ಜಿ ಪಿ ರಾಜರತ್ನಂ ಅವರ ರತ್ನ ಬೇವರ್ಸಿ ಅನ್ನುವ ಪದ್ಯವನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ ಸ್ನೇಹಿತರೆ. ಸ್ನೇಹಿತರೆ, ಮೊದಲನೇದಾಗಿ ರತ್ನ ಬೇವರ್ಸಿ ಪದ್ಯವನ್ನ ಬರೆದಿರುವಂತವರು G P Rajaratnam. G P Rajaratnam ಅವರ ಪೂರ್ಣ ಹೆಸರು ಗುಂಡ್ಲು ಪಂಡಿತ ರಾಜರತ್ನಂ. ಇವರು ಹುಟ್ಟಿದ್ದು ಡಿಸೆಂಬರ್ ಐದು ಸಾವಿರದ ಒಂಬೈನೂರ ಎಂಟು. ನಾವು ಎಷ್ಟೇ ವಯಸ್ಸಿನವರಿರಬಹುದು, ಜಿ ಪಿ ರಾಜರತ್ನಂ ಅವರು ನಮಗೆ ನಾವು ಪುಟ್ಟವರಿದ್ದಾಗ ಉಣಬಡಿಸಿದ್ದ ನಾಯಿ ಮರಿ ನಾಯಿ ಮರಿ ತಿಂಡಿ ಬೇಕೆ, ಒಂದು ಎರಡು ಬಾಳೆಲೆ ಎರಡು, ಹತ್ತು ಇಪ್ಪತ್ತು ತೋಟಕ್ಕೆ ಹೋದನು ಸಂಪತ್ತು, ಬಣ್ಣದ ತಗಡಿನ ತುತ್ತೂರಿ, ಕಾಸಿಗೆ ಕೊಂಡನು ಕಸ್ತೂರಿ, ರೊಟ್ಟಿ ಅಂಗಡಿ ಕಿಟ್ಟಪ್ಪ, ನನಗೊಂದು ರೊಟ್ಟಿ ತಟ್ಟಪ್ಪ, ಅಪ್ಪ ನಾಕಾಣಿ ಯಾಕೋ ಪುಟಾಣಿ, ಏರ್ ಕಟ್ಟಿಂಗ್ ಸಲೂನ್, ಈ ರೀತಿಯ ಪದ್ಯಗಳ ಮೂಲಕ ನಮ್ಗೆಲ್ರಿಗೂ ಕೂಡ ಚಿರಪರಿಚಿತರಾಗಿರುವಂತವ್ರು ಈ ಜಿ ಪಿ ರಾಜರತ್ನಂ ಅವರು. ಜಿ ಪಿ ರಾಜರತ್ನಂ ಅವರ ಬಗ್ಗೆ ಖಂಡಿತ ನಮ್ಗೆಲ್ರಿಗೂ ಕೂಡ ಗೊತ್ತಿರುತ್ತೆ. ಅಂತ ಜಿ ಪಿ ರಾಜರತ್ನಂ ಅವರು ಬರೆದಿರುವ ರತ್ನ ಬೇವರ್ಸಿ ಪದ್ಯದ ಸಾರಾಂಶವನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ ಸ್ನೇಹಿತರೆ. ಸ್ನೇಹಿತರೆ, ಮೊದಲನೇದಾಗಿ ಮೊದಲನೇ ಪ್ಯಾರವನ್ನ ನೋಡೋಣ. ಐನೂರ ಹೊಲದಲ್ ಚಾಕ್ರಿ ಮಾಡ್ತಾ ಸಂಜೆ ಆಯ್ತಂದ್ರೆ ಚಿಂತಿ ಮಾಡ್ತೀನ್ ಹೆಂಗಿರ್ತೈತೆ ನಂಜಿ ಎದ್ ಬಂದ್ರೆ. ಸ್ನೇಹಿತರೆ, ಇಲ್ಲಿ ರತ್ನ ಬೇವರ್ಸಿ ಪದ್ಯದ ಮೊದಲನೇ ಪ್ಯಾರದಲ್ಲಿ ರಾಜರತ್ನಂ ಅವರು ಒಬ್ಬ ಆ, ಪ್ರೀತಿಸಿದ ಜೀವ, ಆ ಪ್ರೀತಿಸಿದ ಜೀವವನ್ನ ಕಳೆದುಕೊಂಡಾಗ ಆಗುವಂತಹ ನೋವಿನ ಚಿತ್ರಣವನ್ನ ಕಟ್ಟಿಕೊಡುವಂತ ಒಂದು ಪ್ರಯತ್ನವನ್ನ ಈ ಒಂದು ಕವಿತೆಯ ವಸ್ತುವಾಗಿ ರಾಜರತ್ನಂ ಅವರು ತೆಗೆದುಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಇದರ ಅರ್ಥ ಏನು ಅಂದ್ರೆ, ಪ್ರೀತಿಸಿದ ಜೀವ ದೂರವಾದಾಗ ಕೆಲಸ ಮಾಡುವಾಗ ಸಂಜೆ ಆದ್ರೆ ಸಾಕು ಆಕೆಯ ನೆನಪು ಆಗುತ್ತದೆ. ಆಕೆ ಎದುರು ಬ- ಎದುರಿಗೆ ಬಂದರೆ ಯಾವ ರೀತಿ ಆಗ್ಬೋದು ಅನ್ನುವಂತಹ ಮನಸ್ಸಿನ ಭಾವನೆಯ ಬಗ್ಗೆ ಕವಿ ಇಲ್ಲಿ ಕಲ್ಪಿಸಿಕೊಳ್ಳುತ್ತಾರೆ. ಇನ್ನು ಎರಡನೇ ಪ್ಯಾರದಲ್ಲಿ ನಾವು ನೋಡ್ತಾ ಹೋಗೋಣ ಸ್ನೇಹಿತರೆ. ಸ್ನೇಹಿತರೆ, ಎರಡನೇ ಪ್ಯಾರದಲ್ಲಿ ನಂಜಿ ನೆಪ್ಪಾಯ್ತ್ ಗಿಡದಾಗ ಹೂವ ಜಲ್ ಜಲ್ದಿ ಕೂದಂಗೆಲ್ಲ ಹೆಚ್ಕೊಂತೈತೆ ಆಸೆ ಬಲೆ ಬಲ್ದಿ. ಅಂದ್ರೆ ಆಕೆಯ ಒಂದು ಗಿಡದ ಹೂವುಗಳನ್ನ ಬೇಗ ಬೇಗ ಕೊಯ್ದಾಗ ನಂಜಿಯ ನೆನಪು ಮತ್ತಷ್ಟು ಹೆಚ್ಚಾಗುತ್ತದೆ. ಸಾಮಾನ್ಯವಾಗಿ ಪ್ರೀತಿಯ ಸಂಕೇತವಾಗಿ ಹೂವುಗಳನ್ನ ಹೆಚ್ಚಾಗಿ ಪ್ರೇಮಿಗಳು ನೆನಪಿಸ್ಕೊಳ್ತಾರೆ. ಹಾಗೆಯೇ ಲೇಖಕರು ಕೂಡ ಹೂವು ಮತ್ತು ಪ್ರೀತಿಯ ವಿಚಾರವಾಗಿ ಇಲ್ಲಿ ಸ್ಮರಿಸಿಕೊಳ್ತಾರೆ. ಆ ನಂಜಿ ನೆನಪಾದಂತಹ ಸಂದರ್ಭ, ಆ ಹೂಗಳನ್ನ ಕೊಯ್ತಾ ಇರುವಂತಹ ಸಂದರ್ಭ, ಆ ಹೂಗಳು ಎಷ್ಟು ಕೊಯ್ತಾ ಹೋಗ್ತಾರೋ ಅಷ್ಟೇ ನೆನಪುಗಳು ಕೂಡ, ಆಕೆಯ ನೆನಪುಗಳು ಕೂಡ ಹೆಚ್ಚಾಗ್ತಾ ಇದೆ ಲೇಖಕರಿಗೆ ಇಲ್ಲಿ. ನಂತರದ ಪ್ಯಾರದಲ್ಲಿ ಹೂವ ಕೂದ್ರ ಸಂತೋಷನ ಅದನ್ ಎಲ್ಲಿ ಇಡಿಸೋನೆ, ಚಿಂತಿಸ್ತಾ ನಿಂತ್ಕೊಂತೀನ್ ಅಯ್ಯೋ ಯಾರಿಗ್ ಮೂಡಿಸೋನೆ. ಅಂದ್ರೆ ಇಲ್ಲಿ ಹೂವ ಕೊಯ್ತಾ ಇದ್ದಾರೆ ಲೇಖಕರು. ಆ ಹೂವವನ್ನ ಕೊಯ್ತಾ ಇರುವಂತ ಲೇಖಕರು ಆ ಹೂವ ಕೊಯ್ದ್ರೆ ಸಂತೋಷನಾ ಅಂತ ಅವ್ರಿಗವ್ರೆ ಒಂದು ಪ್ರಶ್ನೆಯನ್ನ ಕೇಳ್ಕೊಳ್ತಾರೆ. ಅದನ್ನ ಎಲ್ಲಿ ಇಡಿಸೋನೆ ಅಂದ್ರೆ ಆ ಹೂವುಗಳನ್ನ ನಾನ್ ಎಲ್ಲಿ ಎಲ್ಲಿ ಇಡ್ಬೇಕು, ನಾನ್ ತಗೊಂಡು ಏನ್ ಮಾಡ್ಲಿ ಹೂವುಗಳನ್ನ ಚಿಂತಿಸ್ತಾ ನಿಂತ್ಕೊಂತೀನ್, ನನಗೆ ಚಿಂತೆ ಆಗ್ಬಿಟ್ಟಿದೆ, ಚಿಂತೆ ಮಾಡ್ತಾ ನಿಂತ್ಕೊಂಡ್ಬಿಡ್ತೀನಿ ನಾನು, ಯಾರಿಗ್ ಮುಡ್ಸೋಣ ಅಂತ ಚಿಂತೆ ಮಾಡ್ತೀನಿ ನಾನು ಅನ್ನುವಂತಹ ಆ ಹೂವಿನ ಮತ್ತು ಪ್ರೀತಿ ಕಳೆದುಕೊಂಡಂತ ನೋವನ್ನ ವ್ಯಕ್ತಪಡಿಸ್ತಾ ಇರುವ ಇರುವಂತದ್ದು ಲೇಖಕರು ಇಲ್ಲಿ. ಇದಾದ ಮೇಲೆ ನಾನ್ ಹೆಂಗ್ ಹೋಯ್ತೀನಿ ಅದೇ ಗೊತ್ತಿಲ್ಲದೆ ನಿಂತಿದ್ದಂಗೇನೆ ನಡಿತಾನಿದ್ರೆ ಬತ್ತಿ ನಾ ನಮ್ ಗುಡಿಸಿಲ್ ತಾಕೇನೆ. ನೋಡಿ ಅಲ್ಲಿ ಎಷ್ಟು ಚೆನ್ನಾಗಿ ಹೇಳ್ತಾರೆ, ನಾ ಹೆಂಗ್ ಹೋಯ್ತೀನಿ ಅದೇ ಗೊತ್ತಿಲ್ದೆ, ನಾನ್ ಹೇಗ್ ಹೋಗ್ತಿದ್ದೀನಿ ಅಂತಾನೆ ನನಗ್ ಗೊತ್ತಾಗ್ತಾ ಇಲ್ಲ, ಆ ರೀತಿ ಒಂದು ಗೊಂದಲವಾಗ್ಬಿಟ್ಟಿದೆ ನನ್ನ ಮನಸ್ಸು. ನಿಂತಿದ್ದಂಗೇನೆ ನಡಿತಾನಿದ್ರೆ, ನಿಂತ್ಕೊಂಡಿರ್ತೀನಿ ಅಥವಾ ನಡೀತಾ ಇದ್ದೀನೋ ನಿಂತ್ಕೊಂಡಿದ್ದೀನೋ ಅನ್ನೋ ಕನ್ಫ್ಯೂಷನ್ ನಲ್ಲಿ ನನ್ನ ಮನಸ್ಸಿದೆ. ಬತ್ತಿ ನಾನ್ ನಂಗ್ ಗುಡಿಸಿಲ್ ತಾಕೇನೆ, ನಾನ್ ನಿಂತಿದ್ದೀನಿ ಅಂದ್ಕೊಳ್ಳೋ ಇದ್ರಲ್ಲೇನೆ ನಾನ್ ನಡ್ಕೊಂಡ್ ಬಂದ್ಬಿಟ್ಟಿರ್ತೀನಿ ಆ ಗುಡಿಸ್ಲ ಹತ್ರ. ಆ ರೀತಿ ಒಂದು ಪ್ರೀತಿಯ ನೋವಿನಲ್ಲಿರುವ ಕವಿ ಹೇಗೆ ತನಗೆ ಗೊತ್ತಿಲ್ಲದೆ ಕೆಲವು ಕಡೆ ಓಡಾಡ್ತಾ ಅರೆ ಪ್ರಜ್ಞೆಯಲ್ಲಿ ತಾನು ಪ್ರೀತಿಸಿದ ಪ್ರೀತಿಯ ನಂಜಿಯ ವಾಸವಿದ್ದ ಆ ಗುಡಿಸಲ ಬಳಿ ಬರ್ತೀನಿ ಅಂತೇಳಿ ಆತ ಹೇಳ್ತಾ ಇದ್ದಾನೆ. ಇದಾದ ಮೇಲೆ ಗುಡಿಸಲ್ ಬೀಗ ತುಕ್ಕು ಹಿಡ್ದೈತೆ ನಂಜು ಅಲ್ಲಿಲ್ಲ, ಕಣ್ಣೀರ್ ತುಂಬಿಕೊಂಡು ನೋಡ್ತೀನಾಗ ಮನೆ ಮೇಲ್ ಮಳೆ ಬಿಲ್ಲ, ಗುಡಿಸಿಲ್ ಬಾಗಿಲ್ ಬೀಗದಂಗೇನೆ ಮನಸ್ಸಿನ ರಾಗನು, ನಂಜಿ ಇಲ್ಲದ ಮನೆಗೆ ಯಾಕೆ ಬರ್ತಿ ಅಂತೈತೆ ಬೀಗಾನು. ಅಲ್ಲಿ ಈ ಗುಡಿಸಿಲ ಹತ್ರ ಬರ್ತಿದ್ದಾರೆ, ನಂಜಿ ಇದ್ದಂತ ಆ ಗುಡಿಸಿಲನ್ನ ನೆನಪನ್ನ ಮಾಡಿಕೊಂಡು ಆ ಗುಡಿಸಿಲಿನ ಬಳಿ ರಾಜರತ್ನಂ ಅವರು ಬರ್ತಾ ಇದ್ದಾರೆ. ಆ ಗುಡಿಸಿಲಿನ ಬಳಿ ಬಂದಾಗ ಅಲ್ಲಿ ನಂಜಿ ಇರೋದಿಲ್ಲ, ನಂಜಿಯನ್ನ ಕಳೆದುಕೊಂಡಿದ್ದಾರೆ ಅವರು. ಆ ನಂಜಿ ಕಳೆದುಕೊಂಡು ಆ ನೆನಪಿನಲ್ಲಿ ಆ ಕಣ್ಣೀರ್ ಹಾಕ್ತಾ ಗುಡಿಸಲನ್ನ ನೋಡುವಂತಹ ಲೇಖಕರಿಗೆ ಆ ಬೀಗ ತುಕ್ಕಿಡ್ದಿರುವಂತದ್ದು ಕಾಣಿಸುತ್ತೆ. ತುಕ್ಕಿಡ್ದಿರುವಂತಹದ್ದು ಕೂಡ ಆ ಒಂದು ಪ್ರಶ್ನೆಯನ್ನ ಎಲ್ಲೋ ಒಂದ್ ಕಡೆ ಕೇಳ್ತಿದೆ ಅನ್ನೋ ರೀತಿ ಆ ಕವಿಯ ಭಾವ ಅನ್ನುವಂಥದ್ದು ವ್ಯಕ್ತ ಆಗಿದೆ. ನಂಜಿ ಇಲ್ಲ, ಇಲ್ಲಿ ಯಾಕೆ ಬಂದಿದ್ಯಾ ನೀನು, ಆ ರೀತಿ ಒಂದು ಪ್ರಶ್ನೆಯನ್ನ ಆ ತುಕ್ಕಿಡ್ದಿರೋ ಬೀಗ ಕೇಳ್ತಾ ಐತೇನೋ ಅನ್ನೋ ರೀತಿಯಲ್ಲಿ ಆ ಕವಿ ಅಲ್ಲಿ ಭಾವನೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಮುಂದುವರಿತಾ, ರತ್ನನ್ ನಂಜಿಗ್ ಮುಡಿಸ್ಬೇಕಂತ ತಂದಿದ್ ಹೂನೆಲ್ಲ ನಾವೇದ್ ಗುಡಿಸಿಲ್ ಮುಂದಿಕ್ತೀನಿ ಬೇರೆ ತಾವಿಲ್ಲ. ನೋಡಿ, ಹಂಗೆ ಆ ರತ್ನ ಆ, ನಾನು ನಂಜಿಗ್ ಮುಡಿಸ್ಬೇಕಂತ ಹೂವು ಏನ್ ತಂದಿದ್ನಲ್ಲ ಅದನ್ನ ಆಕೆಯ ಅನುಪಸ್ಥಿತಿಯಲ್ಲಿ ನಾನು ಆ ಗುಡಿಸಿಲಿನ ಮುಂಭಾಗದಲ್ಲಿ ಆ ಹೂಗಳನ್ನ ಇಡ್ತೀನಿ. ಆ ಗುಡಿಸಲಿನ ಹೂಗಳ ಮುಂಭಾಗದಲ್ಲಿ ಹೂವನ್ನ ಇಟ್ಟು ಆ ಮೂಲಕ ನನ್ನ ಭಾವನೆಯನ್ನ ವ್ಯಕ್ತಪಡಿಸ್ತೀನಿ ಅಂತ ಹೇಳಿ ಲೇಖಕರು ಇಲ್ಲಿ ಹೇಳ್ತಾರೆ. ಹಿಂಗೆ ಹೂ ಮುಡಿಸಿ ಹೋಯ್ತಿ ನಂಗೆ ಬಕ್ಕೊಂಡು ಮುಖ ಮರೆಸಿ, ನಾ ಹೆಂಗ್ ಹೋದ್ರೆ ತಾನೇ ಏನು ರತ್ನ ಬೇವರ್ಸಿ. ನೋಡಿ ಅಲ್ಲಿ ಹೇಳ್ತಾ ಇದ್ದಾರೆ ಲೇಖಕರು, ಈಗ ನಾನು ಹೂವನ್ನ ಮುಡಿಸಿದೀನಿ ಗುಡಿ ಆ ಗುಡಿಸಲ ಮುಂಭಾಗದಲ್ಲಿ. ಆ ಹೂಗಳನ್ನ ಇಟ್ಟಾಗ ಆ ಕವಿ ನೋವಿನಿಂದ, ನಾನು ಈ ಹೂಗಳನ್ನ ಮುಡಿಸಿ ಆಯ್ತು, ನಾನು ಹೋಗ್ತೀನಿ. ನಾನು ಹೆಂಗ್ ಹೋಗ್ತೀನಿ ಅಂದ್ರೆ, ನಾನು ಬಕ್ಕೊಂಡು ಮುಖ ಮರೆಸಿ, ಆ ನಾನು ಹೆಂಗ್ ಹೋದ್ರೆ ತಾನೇ ಏನು ಅಂದ್ರೆ, ನಾನೀಗ ತಲೆ ಬಗ್ಗಿಸ್ಕೊಂಡು ಹೋದ್ರೆ ಏನು, ತಲೆ ಎತ್ಕೊಂಡು ಹೋದ್ರೆ ಏನು, ನಕ್ಕೊಂಡು ಹೋದ್ರೆ ಏನು, ಹತ್ಕೊಂಡು ಹೋದ್ರೆ ಏನು, ನಾನೀಗ ಎಲ್ಲವನ್ನು ಕಳೆದುಕೊಂಡಿರುವಂತಹ ಪರದೇಶಿ ಆಗಿದ್ದೀನಿ. ಅಂದ್ರೆ ಬೇವರ್ಸಿ ಆಗಿದ್ದೀನಿ ಅಂದ್ರೆ ನಾನೊಂದ್ ರೀತಿ ಪರದೇಶಿ ಅಂದ್ರೆ ಅನಾಥ ಅನ್ನುವ ರೀತಿಯ ಭಾವನೆಯನ್ನ ಇಲ್ಲಿ ಕೊನೆ ಪದ್ಯದಲ್ಲಿ ಲೇಖಕರು ವ್ಯಕ್ತಪಡಿಸಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಇದು ತುಂಬಾ ಅದ್ಭುತವಾದಂತ ಪದ್ಯ, ತುಂಬಾ ಚೆನ್ನಾಗಿ ನನಗ ಅನಿಸಿದ ದಾಟಿಯಲ್ಲಿ ನಾನು ಅರ್ಥ ಮಾಡಿಸ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ನಿಮ್ಗೆ ಖಂಡಿತ ಒಂದಷ್ಟು ಅರ್ಥ ಆಗಿರುತ್ತೆ ಅಂತ ಅಂದ ಅಂದ್ಕೊಂಡು ಈ ಒಂದು ಪದ್ಯವನ್ನ ನಾನು ಮುಗಿಸ್ತಾ ಇದ್ದೀನಿ. ಇಂಥದ್ದೇ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.